ದೊಡ್ಮನೆಯ ಆಟ ಶುರುವಾಗಿ ಒಂದು ವಾರ ಕಳೆದಿದೆ. ಮೊದಲ ವಾರವೇ ಹಂಸ ಕ್ಯಾಪ್ಟನ್ ಆಗಿದ್ದಾರೆ. ಆದರೆ ಅವರೇ ಕೆಲವು ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ದಾರೆ. ಅದಕ್ಕೆ ಕಿಚ್ಚ ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಮೊದಲ ಪಂಚಾಯಿತಿ ಶುರು ಮಾಡಿದ್ದಾರೆ ಕಿಚ್ಚ. ಈ ವಾರ ಹಂಸ ಕ್ಯಾಪ್ಟನ್ ಆಗಿದ್ದಾರೆ. ಈ ವಾರ ಮುಂದಿನ ವಾರದ ನಾಮಿನೇಷನ್ ನಿಂದ ಇಮ್ಯುನಿಟಿ ಪಡೆದಿದ್ದಾರೆ. ಕ್ಯಾಪ್ಟನ್ ಮನಸ್ಸು ಮಾಡಿದರೆ ಸ್ವರ್ಗ ಅಥವಾ ನರಕ ನಿವಾಸಿಗಳನ್ನ ಅದಲು ಬದಲು ಮಾಡಬಹುದು. ಈ ವಿಶೇಷ ಅಧಿಕಾರ ಬಿಗ್ ಬಾಸ್ ಕಡೆಯಿಂದ ಕ್ಯಾಪ್ಟನ್ಗೆ ಸಿಕ್ಕಿದೆ. ಹೀಗಿರುವಾಗ ಕಿಚ್ಚ ಸುದೀಪ್ ಅವರು ಕ್ಯಾಪ್ಟನ್ ಹಂಸಾಗೆ ಮೊದಲು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನರಕ ಹಾಗೂ ಸ್ವರ್ಗವನ್ನ ಕಾಪಾಡಿಕೊಳ್ಳುವುದು ನಿಮ್ಮ ಕರ್ತವ್ಯ ಎಂದು ಹಂಸಾಗೆ ಕಿವಿ ಹಿಂಡಿದ್ದಾರೆ. ಕ್ಯಾಪ್ಟನ್ ಆಗಿ ನಿರ್ಧಾರ ತೆಗೆದುಕೊಳ್ಳುವಾಗ ತಪ್ಪಾಗಿದೆ. ನಿಮ್ಮ ಸಿಂಪತಿ, ನಿಮ್ಮ ಅಜೆಂಡಾ ಇಟ್ಕೊಂಡು ಕ್ಯಾಪ್ಟನ್ ಆಗೋದಲ್ಲ. ವೀಕ್ಷಕರಿಗೆ ಬೇರೆ ರೀತಿ ಮೆಸೇಜ್ ಹೋಗುತ್ತೆ. ರೂಲ್ಸ್ ಬ್ರೇಕ್ ಮಾಡಿರೋ ಹಂಸಾಗೆ ಸುದೀಪ್ ಪಾಠ ಮಾಡಿದ್ದಾರೆ. ಇನ್ನು ಮೇಕಪ್ ಮಾಡಲು ನರಕವಾಸಿಗಳಿಗೆ ಮೇಕಪ್ ರೂಮ್ ಬಿಟ್ಟಿರುವ ವಿಚಾರ, ಹಾಗೆ ರೂಲ್ಸ್ ತಿಳಿದುಕೊಳ್ಳದೆ ಎಲ್ಲದಕ್ಕೂ ಆರಾಮದಾಯಕವಾಗಿ ಬಿಟ್ಟಿರೋದ್ರ ಬಗ್ಗೆ ಹಂಸಾಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಕ್ಯಾಪ್ಟನ್ ಆದವರು ಸ್ವರ್ಗ ಹಾಗೂ ನರಕ ಏನು ಅನ್ನೋದನ್ನ ತಿಳಿದಿರ್ಬೇಕು. ಕ್ಯಾಪ್ಟನ್ಸಿ ಅಂದ್ರೆ ಏನರ್ಥ ಅಂತ ಹಂಸಾಗೆ ನೇರವಾಗಿ ಪ್ರಶ್ನೆ ಇಟ್ರು. ನರಕ ಸ್ವರ್ಗದ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡಿರದೇ ಇರುವುದು ತಪ್ಪು ಎಂದ್ರು. ಕ್ಯಾಪ್ಟನ್ ಆಗೋಕೆ ರಂಜಿತ್ ಅವರು ತುಂಬಾ ಕಷ್ಟಪಟ್ರು, ಯಾರು ನಿಮ್ಮಷ್ಟು ಕಷ್ಟಪಟ್ಟಿಲ್ಲ. ಹಂಸ ಅವರೇ ಇಲ್ಲಿಂದ ನಿಮ್ಮದೇ ಲೆಕ್ಕ ಎಂದಿದ್ದಾರೆ ಸುದೀಪ್. ಇದರಿಂದ ಕೆಲ ಗೊಂದಲಕ್ಕೆ ಕಿಚ್ಚ ತೆರೆ ಎಳೆದಿದ್ದಾರೆ. Digital desk, public music.